ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ನಿದ್ರಾಯಾನ. ಲೇಖಕಿ ಪದ್ಮಾ ಆನಂದ್. ಪ್ರಭಾ ತನ್ನ ಕಂಪನಿಯ ಕೆಲಸದ ಮೇಲೆ ಲಂಡನ್ಗೆ ಹೋಗಿದ್ದವಳು ವಾರದ ಕೊನೆಯಲ್ಲಿ ಒಂದು ದಿನ ರಜಾ ಹಾಕಿ ತಮ್ಮ ಸಂದೀಪನ ಕಾನ್ವೊಕೇಶನ್ಗೆಂದು ವಾಷಿಂಗ್ಟನ್ ಡಿಸಿಗೆ ಹೋಗಿದ್ದಳು. ಎರಡು ವರ್ಷಗಳ ಹಿಂದಷ್ಟೇ ಮದುವೆಯಾಗಿದ್ದ ಪ್ರಭಾಳ ಗಂಡ ರೇಗಿಸುತ್ತಿದ್ದರು. ನೀವೇನು ಇನ್ಫೋಸಿಸ್ ನಾರಾಯಣ ಮೂರ್ತಿಯ ಮನೆಯವರ? ಎರಡು ಮೂರು ದಿನಗಳಿಗೆ ಸ್ವಂತ ದುಡ್ಡಿನಲ್ಲಿ ಅಮೇರಿಕಾಗೆ ಹೋಗಿ ಬರುತ್ತೀನಿ ಅಂತೀಯಲ್ಲ. ಪ್ರಭಾ ಮೂರು ವಾರಗಳ ತರಬೇತಿಗೆಂದು ಲಂಡನ್ನಿಗೆ ಹೋಗಿದ್ದರಿಂದ ರಜಾ ಸಿಗುವುದು ಕಷ್ಟವಾಗಿತ್ತು. ಹೋಗಲು ಬರಲು ಒಂದೂವರೆ ದಿನಗಳು. ಘಟಿಕೋತ್ಸವದ ಎರಡು ಕಾರ್ಯಕ್ರಮಗಳು, ಜೆಟ್ಲ್ಯಾಗ್, ರಾತ್ರಿ ಸ್ನೇಹಿತರೊಂದಿಗೆ ಪಾರ್ಟಿ, ಇಷ್ಟೆಲ್ಲಾದರೂ ಸಂದೀಪನಿಗೆ ತೃಪ್ತಿ ಇಲ್ಲದೆ ಇದ್ದ ಒಂದು ರಾತ್ರಿಯಲ್ಲೇ ಕಾರ್ ಮಾಡಿಕೊಂಡು ನ್ಯೂಯಾರ್ಕ್ ಸಿಟಿಗೆ ಹೋಗಿ ಸುತ್ತಾಡಿಕೊಂಡು ಬಂದ. ಅಕ್ಕನನ್ನು ಏರ್ಪೋರ್ಟ್ಗೆ ಡ್ರಾಪ್ ಮಾಡಿದನು. ಇಬ್ಬರು ಆಯಾಸದಿಂದ ಬೀಳುವಂತಾಗಿದ್ದರು. ಪ್ರಭಾ ತನ್ನೆಲ್ಲ ತಪಾಸಣೆಗಳನ್ನು ಮುಗಿಸಿ ಬೋರ್ಡಿಂಗ್ ಪಾಸ್ ಪಡೆದು ಗೇಟ್ ಹತ್ತಿರ ಹೋಗಿ ಕುಳಿತು ತಮ್ಮ ಸಂದೀಪನಿಗೆ ಫೋನಾಯಿಸಿದಳು. ನೆಮ್ಮದಿಯಿಂದ ಮನೆಗೆ ಬಂದವನೇ ಫೋನ್ ಮ್ಯೂಟ್ ಮಾಡಿ ರೂಮಿನ ಬಾಗಿಲು ಹಾಕಿಕೊಂಡು ನಿದ್ರೆಗೆ ಜಾರಿದ. ಅತ್ತ ಪ್ರಭಾ ಸಹ ಉಳಿದಿದ್ದ ಎರಡು ಡಾಲರ್ಗಳಿಗೆ ಇನ್ನು ಇದರ ಉಪಯೋಗವಿಲ್ಲವೆನ್ನುತ್ತಾ ಬರ್ಗರನ್ನು ಖರೀದಿಸಿ ತಿಂದು ಒಂದು ಮೂಲೆಯಲ್ಲಿ ಕುಳಿತಳು. ಇನ್ನೂ ಐವತ್ತು ನಿಮಿಷಗಳ ಸಮಯವಿತ್ತು. ಕುಳಿತು ತಲೆಯನ್ನು ಒರಗಿಸಿದ್ದೊಂದೇ ಗೊತ್ತು, ಫ್ಲೈಟ್ ಹೊರಡಬೇಕು, ಬೋರ್ಡಿಂಗ್ ಪಾಸ್ ನೀಡಿರುವ ಪ್ರಯಾಣಿಕರನ್ನು ಬಿಟ್ಟು ಹೋಗುವಂತಿಲ್ಲ. ಮೈಕಿನಲ್ಲಿ ಕರೆದದ್ದೇ ಕರೆದದ್ದು. ಗಾಢ ನಿದ್ದೆಯಲ್ಲಿದ್ದ ಪ್ರಬಳಿಗೆ ಎಚ್ಚರವೇ ಇಲ್ಲ. ಸುಮಾರು ಸಮಯದ ನಂತರ ಅರೆಬರೆ ಎಚ್ಚರಗೊಂಡವಳು ಗಡಬಡಿಸಿ ಎದ್ದು ನೋಡಿದರೆ ಅವಳು ನಿದ್ರೆ ಹೋಗಿದ್ದ ಅವಧಿ ಎರಡು ಗಂಟೆಗಳು. ಕೂಗಿ ಕೂಗಿ ಸಾಕಾಗಿ ಫ್ಲೈಟ್ ಯಾವಾಗಲೋ ಹೊರಟು ಹೋಗಿತ್ತು. ತಮ್ಮ ಸಂದೀಪನಿಗೆ ಫೋನಾಯಿಸಿದರೆ ಅವನು ಎತ್ತುತ್ತಿಲ್ಲ. ನಂತರ ಹೇಗೋ ಏರ್ಲೈನ್ಸ್ನವರನ್ನು ವಿಚಾರಿಸಿ ಇನ್ನೊಂದು ಫ್ಲೈಟಿನಲ್ಲಿ ಹೊರಟರೆ ಅದು ಬೇರೆ ರೂಟಿನಲ್ಲಿ ಹೊರಟು ಅಲ್ಲೇನೋ ತೊಂದರೆಯಾಗಿ ನಾಲ್ಕು ಗಂಟೆಗಳ ವಿಳಂಬ.
ಮೂರು ಗಂಟೆಗಳ ಕಾಲ ಗಡದ್ದಾಗಿ ನಿದ್ದೆ ಹೊಡೆದು ನಂತರ ಕಣ್ಣುಜ್ಜಿಕೊಳ್ಳುತ್ತಾ ಎದ್ದ ಸಂದೀಪ ಅಕ್ಕನ ಮಿಸ್ಡ್ ಕಾಲ್ಗಳನ್ನು ನೋಡಿ ಸಂಪರ್ಕಿಸಲು ಪ್ರಯತ್ನಿಸಿದರೆ ಸಾಧ್ಯವಾಗುತ್ತಿಲ್ಲ. ನಂತರ ಪ್ರಭಾ ಕಳಿಸಿದ್ದ ಸಂದೇಶವನ್ನು ನೋಡಿ ಗಾಬರಿಯಾಗಿ ಚೆಕ್ ಮಾಡಿದಾಗ ತಿಳಿಯಿತು ಅವಳು ಹೊರಟ ವಿಮಾನದ ತೊಂದರೆ ಮತ್ತು ವಿಳಂಬ. ಅಂತೂ ಹೇಗೋ ಮ್ಯಾನೇಜ್ ಮಾಡಿ ಪ್ರಭಾ ಲಂಡನ್ ತಲುಪಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಸಂದೀಪನಿಗೆ ಫೋನ್ ಮಾಡಿ ನಡೆದುದೆಲ್ಲವನ್ನೂ ತಿಳಿಸಿದಾಗ ಅವನು ನಿಟ್ಟುಸಿರು ಬಿಟ್ಟನು. ಈಗೆಲ್ಲರೂ ಜ್ಞಾಪಿಸಿಕೊಂಡು ಒಬ್ಬರನ್ನೊಬ್ಬರು ರೇಗಿಸುತ್ತಿದ್ದರೂ ಪ್ರಭಾ ಮತ್ತು ಸಂದೀಪರಿಗೆ ನಿದ್ರೆಯ ಅವಾಂತರದಿಂದ ಆ ಹದಿನೆಂಟು ಗಂಟೆಗಳು ಅನುಭವಿಸಿದ ಗಾಬರಿ ಆತಂಕಗಳನ್ನು ನೆನೆದರೆ ಬೆಚ್ಚಿ ಬೀಳುವಂತಾಗುತ್ತದೆ. ನಮ.